Hi friends, welcome back to my channel. Yes, ಹಾಗೆ ತುಂಬ ದಿವಸಗಳ ನಂತರ ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. Because ಇವಾಗ ಟೈಮ್ ಇಲ್ಲ, ವ್ಲಾಗ್ ಮಾಡಲಿಕ್ಕಾಗಿರ್ಬೋದು ಅಥವಾ ಎಡಿಟ್ ಮಾಡಲಿಕ್ಕೆ ಟೈಮ್ ಸಾಕಾಗ್ತಾ ಇಲ್ಲ. ಹಾಗಾಗಿ ತುಂಬ ದಿವಸ ಆದ ನಂತರ ನಿಮ್ಮ ಜೊತೆ ಇವತ್ತು ಒಂದು ಸಣ್ಣ ವ್ಲಾಗ್ ಮಾಡ್ತಾ ಇದ್ದೀನಿ. Hi friends, welcome back to my channel. Yes, ಇವತ್ತು ಸಂಡೇ ನೋಡಿ, ಇಷ್ಟು ಹೊತ್ತಾಯಿತು, ಎಲ್ಲ ಕೆಲಸ ಮುಗಿಸಿ ಇವಾಗ ಬಂದು ಕೂತ್ಕೊಂಡಿದ್ದೀನಿ. ಇವಾಗ ಟೈಮ್ ಎಷ್ಟಾಯಿತು ಗೊತ್ತಾ? ಟ್ವೆಲ್ ತರ್ಟಿ ಆಯಿತು. ಬೆಳಿಗ್ಗೆ ಶುರು ಮಾಡಿದಂಥ ತಿಂಡಿ, ಚಾಯ ಪದಾರ್ಥ, ಕ್ಲೀನಿಂಗ್ ಎಲ್ಲ ಆಗಿ ಇಷ್ಟೊತ್ತಾಯಿತು. ಅದರಲ್ಲಿ ಇನ್ನೂ ಒಂದು ಕೆಲಸ ಬಾಕಿ ಉಂಟು, ಅಂದರೆ ಮೀನು ಪದಾರ್ಥ ಮಾಡಿದ್ದು ಇವತ್ತು. ಮೀನು ಪದಾರ್ಥ ಮಾಡಿದರೆ ನನ್ನ ಹಸ್ಬೆಂಡ್ ಹಾಗೆ ನನ್ನ ಮಗಳು ಎಲ್ಲ ಮೀನ ಮೀನಿನ ಪದಾರ್ಥ ತಿನ್ನೋದಿಲ್ಲ ಅವರು. ಹಾಗಾಗಿ ಇವತ್ತು ಅವರಿಗೆ ಎಗ್ ಕರಿ ಮಾಡಬೇಕು, ಅದೊಂದು ಬಾಕಿ ಆಯಿತು. ಇನ್ನು ಅದೊಂದು ಮಾಡಿ ಮುಗಿಸಿದ್ರೆ ಇವತ್ತಿನ ಸಂಡೇ ಕೆಲಸ ಒಂದು ಒಂದು ಲೆವೆಲ್ಗೆ ಮುಗೀತು ಅಂತ ಹೇಳ್ಬೋದು ಅಷ್ಟೇ. ನೋಡಿ, ಸ ಮನೆಯಲ್ಲಿದ್ದರೆ ನೋಡಿ ಕೂದಲು ಕೂಡ ಬಾಚಲಿಕ್ಕಿಲ್ಲ, ಏನೂ ಇಲ್ಲ, ಬರೀ ಕೆಲಸ ಕೆಲಸ ಕೆಲಸನೇ ಆಗೋಗ್ಬಿಡುತ್ತೆ. ಅದೇ ಜಾಬಿಗೆ ಹೋದರೆ ಬೆಳಿಗ್ಗೆ ಒಂದು ಪಟ ಪಟ ಅಂತ ಮಾಡಿ ಮುಗಿಸಿ ಒಂದು ಕೂದಲೆಲ್ಲ ಚೆನ್ನಾಗಿ ಬಾಚಿಬಿಟ್ಟು ಹೋಗ್ತೀವಿ. ಬಟ್ ಮನೆಯಲ್ಲಿದ್ದರೆ ಅದೆಲ್ಲ ಏನೂ ಇಲ್ಲವೇ ಇಲ್ಲ. ಮನೇಲಿದ್ದರೆ ತುಂಬ ಲೇಟಾಗಿ ನಿಧಾನವಾಗಿ ಮಾಡ್ತಾ ಮಾಡ್ತಾ ಹೋಗುವಾಗ ತುಂಬ ಲೇಟ್ ಆಗಿಬಿಡುತ್ತೆ. ಎಸ್, ಹಾಗೆ ಇವಾಗ ನನ್ನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ನೋಡುವ ಸಂಜೆಯವರೆಗೆ ನಾನು ಏನೆಲ್ಲ ಮಾಡ್ತೀನಿ ಅನ್ನೋದನ್ನು ಸಾಧ್ಯವಾದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Because ಯಾಕಂದರೆ ಕೆಲವೊಂದು ಸರಿ ಉದಾಸೀನ ಆಗಿಬಿಡುತ್ತೆ, ಹಾಗೆ ಕೆಲಸ ಮಾಡ್ತಾ ಮೊಬೈಲ್ ಮುಟ್ಟೋದೇ ಮರ್ತೋಗ್ಬಿಡುತ್ತೆ, ಹಾಗೆ ವಿಡಿಯೋ ತೆಗೀಲಿಕ್ಕೆ ಆಗೋದಿಲ್ಲ. ನೆನಪಾದರೆ ನಾನು ಇನ್ನು ಇನ್ನು ನೆಕ್ಸ್ಟ್ ಎಲ್ಲಿವರೆಗೆ ಮಧ್ಯಾಹ್ನ ತನಕ ಮಾಡಿದಂತೂ ಏನೂ ವಿಡಿಯೋ ಮಾಡಲಿಲ್ಲ, ಹಾಗೆ ಪಟ್ಪಟ ಅಂತ ಮಾಡಿ ಮುಗಿಸಿದ್ವಿ. ಬಟ್ ನೆಕ್ಸ್ಟ್ ಆಫ್ಟರ್ನೂನ್ ಏನಾದರೂ ಕೆಲಸ ಮಾಡಿದರೆ ಅಥವಾ ಏನಾದರೂ ಸ್ಪೆಷಲಾಗಿ ಏನಾದರೂ ಮಾಡಿದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಎಸ್, ಆಗಲೇ ಹೇಳಿದ್ನಲ್ವಾ, ನನ್ನ ಹಸ್ಬೆಂಡ್ ಹಾಗೂ ನನ್ನ ಮಗಳಿಗೋಸ್ಕರ ಎಗ್ ಕರಿ ಮಾಡಲಿಕ್ಕೆ ಉಂಟಂತೇಳಿ. ಹಾಗೆ ಅದನ್ನು ಇವಾಗ ಮಾಡ್ತಾ ಇದ್ದೀನಿ. ಎಸ್, ನಾನು ಸಿಂಪಲ್ಲಾಗಿ ಮಾಡ್ತಾ ಇದ್ದೀನಿ, ಅಂದರೆ ಎಗ್ ಮಸಾಲ ಪೌಡರ್ ಯೂಸ್ ಮಾಡಿ ಮಾಡ್ತೀನಿ. ಇದಕ್ಕೆ ನಾನು ಒಂದೆರಡು ಟೊಮೆಟೊ ಹಾಗೆ ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಹೆಚ್ಚಿಬಿಟ್ಟು ಇವಾಗ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಕಾಯಿ ಮೆಣಸು ಇಲ್ಲಿ ಹಾಕ್ತಾ ಇಲ್ಲ ನಾನು, ಬೇಕಿದ್ರೆ ಹಾಕ್ಕೊಳ್ಳಿ, ಖಾರ ಜಾಸ್ತಿ ಇಷ್ಟಪಡೋರು. ಯಾಕಂದರೆ ಎಗ್ ಮಸಾಲದಲ್ಲೇ ಅದು ಖಾರ ಇರುತ್ತೆ, ಅದು ಇನ್ನೂ ಕಾಯಿ ಮೆಣಸು ಹಾಕಿದರೆ ತುಂಬ ಜಾಸ್ತಿ ಆಗಿಬಿಡುತ್ತೆ ಖಾರ ಅಂತೇಳಿ ನಾನು ಅದಕ್ಕೆ ಖಾರ ಕಾಯಿ ಮೆಣಸು ಹಾಕ್ಲಿಕ್ಕೆ ಹೋಗ್ತಾ ಇಲ್ಲ. ಹಾಗೆ ಇಲ್ಲಿ ನಾನು ಐದು ಮೊಟ್ಟೆ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಎಗ್ ಮಸಾಲ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಗರಂ ಮಸಾಲ ಪೌಡರ್ ಕೂಡ ಆ್ಯಡ್ ಮಾಡಿದ್ದೀನಿ, ಅದರ ವಿಡಿಯೋ ನಾನು ತೆಗಿಲಿಲ್ಲ. ಹಾಗೆ ಸ್ವಲ್ಪ ಯೆಲ್ಲೋ ಪೌಡರ್ ಹಾಕಿದ್ದೀನಿ.
ಹಾಗೆ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಇವಾಗ ಇದು ಈರುಳ್ಳಿ ಮತ್ತು ಟೊಮೆಟೊ ಬೇಯುವಷ್ಟು ಬೇಯೋಕ್ಕೆ ಇಡುವಾಗನೇ ನೀವು ಉಪ್ಪು ಹಾಕಿ, ಆವಾಗ ಈರುಳ್ಳಿ ಹಾಗೆ ಟೊಮೆಟೊ ಸ್ವಲ್ಪ ಬೇಗನೆ ಬೇಯುತ್ತೆ, ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಎಸ್, ಹಾಗೆ ಇಲ್ಲಿ ನಾನು ಸೈಡಲ್ಲಿ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ತಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಯಾಕಂದರೆ ಇವಾಗ ಎಗ್ ಮಸಾಲ ಮಾಡುವಾಗ ಅದು ಜಾಸ್ತಿ ತಿಕ್ ಬರಲ್ಲ, ಯಾಕಂದರೆ ನಾವು ಪೌಡರ್ ಯೂಸ್ ಮಾಡೋದ್ರಿಂದ ಅದು ತಿಕ್ನೆಸ್ ಇರೋದಿಲ್ಲ, ತೆಳುವಾಗಿರುತ್ತೆ. ತೆಳುವಾಗಿದ್ದರೆ ತಿನ್ನಲಿಕ್ಕೆ ಅಷ್ಟೊಂದು ಒಳ್ಳೆಯದಾಗಲ್ಲ. ಹಾಗಾಗಿ ನಾನಿಲ್ಲಿ ಅದಕ್ಕೋಸ್ಕರ ಕಾರ್ನ್ಫ್ಲೋರನ್ನು ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಈ ಚೆನ್ನಾಗಿ ಕುದಿ ಬರ್ತಾ ಇರುವಾಗ ಅದಕ್ಕೆ ಕಾರ್ನ್ ಕಾರ್ನ್ಫ್ಲೋರ್ ಏನು ನಾವು ಮಿಕ್ಸ್ ಮಾಡಿ ಇಟ್ಟಿದ್ದೀವಿ ನೋಡಿ, ಅದನ್ನು ಹಾಕಿದರೆ ಇವಾಗ ನೋಡಿ ಆ ಗ್ರೇವಿ ಅದೆಷ್ಟು ತಿಕ್ನೆಸ್ ಬಂತು ಅಂತ ನೋಡಿ. ನೋಡಿ ಎಷ್ಟು ತಿಕ್ಕಾಯ್ತಲ್ವಾ. ಎಸ್, ಆ್ಯಕ್ಚುಲಿ ಇದು ಡೈಲಿ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಎಷ್ಟಾದರೂ ಕಾರ್ನ್ಫ್ಲೋರು ಎಷ್ಟಾದರೂ ಒಳ್ಳೆಯದಲ್ಲ ಆಗಿರಬಹುದು, ನನಗೆ ಗೊತ್ತಿಲ್ಲ ಅದರ ಬಗ್ಗೆ. ತಿಕ್ನೆಸ್ಗೆ ಬೇಕಿದ್ದರೆ ನೀವು ಕ್ಯಾಶು ಅಥವಾ ಮಿಲ್ಕ್ ಯೂಸ್ ಮಾಡಿ, ಆವಾಗಲೂ ಕೂಡ ತಿಕ್ನೆಸ್ ಬರುತ್ತೆ. ಎಸ್, ಇವಾಗ ನಾನು ಆ ಮಸಾಲಕ್ಕೆ ಇವಾಗ ಎಗ್ಗನ್ನು ಹಾಕ್ತಾ ಇದ್ದೀನಿ. ಎಗ್ ಹಾಕಿದ ನಂತರ ಅದರ ಮೇಲ್ಗಡೆ ಸ್ವಲ್ಪ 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 ಮಸಾಲವನ್ನು ಹಾಕಿ ಒಂದು ಕುದಿ ಬರಲಿಕ್ಕೆ ಇಡ್ತೀನಿ. ಆವಾಗ ಚೆನ್ನಾಗಿ ಉಪ್ಪು, ಹುಳಿ, ಖಾರ ಎಲ್ಲ ಇಳ್ಕೊಂಡು ತುಂಬ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿ ಅಂತೂ ತುಂಬಾ ಈಸಿಯಾಗಿದೆ, ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ಫೈನಲ್ ಆಗಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ನಮ್ಮ ಎಗ್ ಮಸಾಲ ರೆಡಿ ಆಯಿತು. ಹಾಗೆ ನಮ್ಮ ಮನೆಯಲ್ಲಿ ಫಿಶ್ ಮಾಡಿದರೆ ಈ ಥರ ಒಂದು ಸೈಡ್ ಡಿಶ್ ಬೇಕಾಗುತ್ತೆ ನನ್ನ ಹಸ್ಬೆಂಡಿಗೆ ಹಾಗೂ ನನ್ನ ಮಗಳಿಗೆ. ಎಸ್, ಹಾಗೆ ಇವತ್ತಿನ ಸಂಡೇ ನಾನು ವಿಡಿಯೋ ಮಾಡಲಿಕ್ಕಾಗಿದ್ದು ಮಾತ್ರ. ಹಾಗೆ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಕೂಡ ಮಾಡ್ತಾ ಇದ್ದೀನಿ. ಏನು ಹೆಚ್ಚು ನಾನು ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.
ಹಾಗೆ ಯಾರೆಲ್ಲ ನನ್ನ ಚಾನೆಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸನ್ನು ನೋಡ್ತಾ ಇದ್ದೀರೋ, ದಯವಿಟ್ಟು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತಿನ ನನ್ನ ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. Thank you.